ಟ್ಯೂಬಿಂಗ್ಸ್ ಫಿಕ್ಸ್ ಆಗಿದೆ ET ಟ್ಯೂಬ್ಗೆ. ಹಾಯ್ ಎವ್ರಿವನ್, ನಾವು ಇವತ್ತು ಈ ವಿಡಿಯೋದಲ್ಲಿ Resvent RV200 ವೆಂಟಿಲೇಟರ್ಗೆ circuit ಹೇಗೆ ಹಾಕೋದು ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇಲ್ಲಿ ತನಕ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವೆಂಟಿಲೇಟರ್ನ Adult, Pediatric, Neonatal ಎಲ್ಲರಿಗೂ ಯೂಸ್ ಮಾಡ್ಬೋದು. ಇದನ್ನು ಎಲ್ಲ ಆಪ್ಷನ್ಸ್ ಕೂಡ ಇರುತ್ತೆ ಇಲ್ಲಿ. ಇದಕ್ಕೆ ಏನೆಲ್ಲ ಬೇಕು ಅಂತಂದರೆ ಒಂದು sterile ವಾಟರ್ ತೊಗೊಂಡಿದ್ದೀನಿ 500 ml, ಮತ್ತು ಟೆಸ್ಟ್ ಲಂಗು, humidifier ಬಾಕ್ಸ್ ಇದೆ, Circuit ಇದೆ. humidifier ಬಾಕ್ಸ್ನ ಫಿಕ್ಸ್ ಮಾಡ್ತಾಯಿದ್ದೀನಿ ಇಲ್ಲಿ ನೋಡಿ. ಇದು ಪ್ರೆಸ್ ಮಾಡಿ ಫಿಕ್ಸ್ ಮಾಡಬೇಕು. ಆ ಕಡೆ ಈ ಕಡೆ ಎಲ್ಲಿ ಮೇಲೆ ಕೆಳಗಡೆ ಆಗಬಾರ್ದು, ಕರೆಕ್ಟಾಗಿ ಫಿಕ್ಸ್ ಆಗಿ ಒಳಗಡೆನೇ ಕರೆಕ್ಟಾಗಿ ಕೂರಬೇಕು ಇದು. ಅದಕ್ಕೆ ಎರಡು ಓಪನಿಂಗ್ಸ್ ಇರುತ್ತೆ. ಇದು ಎಕ್ಸ್ಪಿರೇಟರಿ ಲಿಂಬು ಟ್ಯೂಬಿಂಗ್ಸ್ನ ಫಿಕ್ಸ್ ಮಾಡಬೇಕು. ಸ್ಕೈ ಬ್ಲೂ ಕಲರು ಇಲ್ಲಿ ಫಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದು ಎಲ್ಲೂ ಲೀಕ್ ಆಗ್ದಂಗೆ ಫಿಕ್ಸ್ ಮಾಡಬೇಕು. ಇದು ಬಂದು ಥ್ರೂ ಮೌತ್ ಪೀಸಿಗೆ ಹೋಗುತ್ತೆ, ಸೈಡಲ್ಲಿ ಇಟ್ಕೊಳ್ಳೋಣ ಇದು. ನೆಕ್ಸ್ಟು ವೈಟ್ ಕಲರ್ ಇದೇ ರೀತಿ ಟ್ಯೂಬಿಂಗ್ಸ್ ಬರುತ್ತೆ. ಇದು ಕೂಡ ನಾವು humidifier ಬಾಕ್ಸಿಗೆ ಫಿಕ್ಸ್ ಮಾಡ್ತೀವಿ ಆ ಎಡ್ಜ್ನ. ವಾಟರ್ ಟ್ಯಾಪಿಂಗ್ ಬಾಕ್ಸ್ ಬರುತ್ತೆ ಇದರಲ್ಲಿ. ಟೂ ಓಪನಿಂಗ್ಸ್ ಇರುತ್ತಲ್ಲ, ಒಂದು ಓಪನಿಂಗ್ಸ್ ಇಲ್ಲಿ ಫಿಕ್ಸ್ ಮಾಡ್ತಾಯಿದ್ದೀನಿ ನಾನು ನೋಡಿ. ಕರೆಕ್ಟಾಗಿ ಫಿಕ್ಸ್ ಆಗಿದೆ. ಇದರಲ್ಲಿ ಮೌತ್ ಪೀಸ್ ಬರುತ್ತಲ್ಲ, ಎರಡು ಮೌತ್ ಪೀಸ್ ಕನೆಕ್ಟ್ ಮಾಡೋಕ್ಕೆ ಆಪ್ಷನ್ಸ್ ಇದೆ. ಎರಡು ಕಡೆ ಫಿಕ್ಸ್ ಮಾಡ್ಬೋದು, ಎರಡು ಟ್ಯೂಬಿಂಗ್ಸ್ ಕೂಡ ಫಿಕ್ಸ್ ಮಾಡ್ಬೋದು. ನೆಕ್ಸ್ಟು ಇದಕ್ಕೆ ಫ್ಲೋ ಸೆನ್ಸರ್ ಕನೆಕ್ಟ್ ಮಾಡಬೇಕು ಈ ಎಡ್ಜಿಗೆ. ಫ್ಲೋ ಸೆನ್ಸರ್ ಆಲ್ರೆಡಿ ಹಾಕಿಟ್ಟಿದ್ವಿ. ಎರಡು ಕಡೆ ಓಪನಿಂಗ್ಸ್ ಇರುತ್ತೆ ಫ್ಲೋ ಸೆನ್ಸರಲ್ಲಿ. ಅದು ಎಲ್ಲೂ ಕೂಡ ಬ್ರೇಕ್ ಆಗಿರಬಾರ್ದು, ಹೊಸದೇ ತಗೋಬೇಕು. ನೀವು ಪೇಷಂಟಿಗೆ ಹೊಸದೇ ಯೂಸ್ ಮಾಡಬೇಕು, ರೀಯೂಸ್ ಇಲ್ಲ ಫ್ಲೋ ಸೆನ್ಸರು. ನಾನಿಲ್ಲಿ ಒಂದು ಓಪನಿಂಗ್ಸ್ ಟ್ಯೂಬಿಂಗ್ಸಿಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ. ಕನೆಕ್ಟ್ ಆಗಿದೆ ಕರೆಕ್ಟಾಗಿ. ಇದಕ್ಕೆ ನಾವು ಟೆಸ್ಟ್ ಲಂಗ್ನ ಫಿಕ್ಸ್ ಮಾಡಬೇಕು. ನೆಕ್ಸ್ಟ್ ಇದಕ್ಕೆ ET tube ಬರುತ್ತೆ. ಸೊ ಹಂಗಾಗಿ ಇವಾಗ ET tube ಇಲ್ಲ, ಹಾಕಿಲ್ಲಲ್ಲ ನಾವಿನ್ನು, ಅದಕ್ಕೋಸ್ಕರ ಟೆಸ್ಟ್ ಲಂಗ್ ಹಾಕಿ ಫಸ್ಟು ಕನೆಕ್ಷನ್ ಎಲ್ಲ ಸರಿ ಇದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇನ್ನೊಂದು ಟ್ಯೂಬಿಂಗ್ಸ್ ಬರುತ್ತೆ ವೈಟ್ ಕಲರು. ಇದನ್ನು ಕೂಡ ನಾವು ವೆಂಟಿಲೇಟ್ರು ಇನ್ಸ್ಪಿರೇಟರಿ ಲಿಂಬಿಗೆ ಫಿಕ್ಸ್ ಮಾಡೋಣ. ಇದು ಇನ್ಸ್ಪಿರೇಟರಿ ಲಿಂಬು ಇಲ್ಲಿ ಫಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಡೈರೆಕ್ಟು humidifier ಬಾಕ್ಸಿಗೆ ಹೋಗುತ್ತೆ ಈ ಎಡ್ಜು ನೋಡಿ. ಫಿಕ್ಸ್ ಮಾಡ್ತಾಯಿದ್ದೀನಿ ಇಲ್ಲಿ, ಕರೆಕ್ಟಾಗಿ ಫಿಕ್ಸ್ ಆಗಿದೆ.
ನೆಕ್ಸ್ಟ್ ನಾವು humidifier ಬಾಕ್ಸಿಗೆ sterile ವಾಟರ್ ಫಿಲ್ ಮಾಡಬೇಕು. Same like IV fluid connection ಹೆಂಗಿರುತ್ತೆ ಅದೇ ರೀತಿ ಇರುತ್ತೆ. ಕ್ಲಿಕ್ ಮಾಡಿ ಕನೆಕ್ಷನ್ ಕೊಟ್ಟರೆ ಅದು ಫಿಲ್ ಆಗುತ್ತೆ ವಾಟರು. ಇದಕ್ಕೆ ಅಪ್ ಟು ಮಾರ್ಕ್ ಅಂತ ತೋರಿಸಿರ್ತಾರೆ humidifier ಬಾಕ್ಸ್ ಮೇಲೆ. ಅಪ್ ಟು ಮಾರ್ಕ್ ಫಿಲ್ ಮಾಡಿದರೆ ಸಾಕು. ನೋಡಿ, ಫಿಲ್ ಆಗಿದೆ ಇವಾಗ ಆಲ್ರೆಡಿ. ಈಗ ಪವರ್ ಕಾರ್ಡ್, humidifier ಪವರ್ ಕಾರ್ಡ್ನ ಸ್ವಿಚ್ ಹಾಕೋಣ. ಸ್ವಿಚ್ ಹಾಕಿ ಆನ್ ಮಾಡಬೇಕು. humidifier ಆನ್ ಆಗುತ್ತೆ. ನೆಕ್ಸ್ಟು ಸ್ವಿಚ್ ಹಾಕಿದ್ದೀನಿ. ವೆಂಟಿಲೇಟರ್ದು ಪವರ್ ಕಾರ್ಡ್ನ ಸ್ವಿಚ್ ಹಾಕೋಣ. ಹಾಕಿ ಅದು ಕೂಡ ಸ್ವಿಚ್ ಆನ್ ಮಾಡಬೇಕು. ನೆಕ್ಸ್ಟು ventilator ಪವರ್ ಬಟನ್ನ ಲಾಂಗ್ ಪ್ರೆಸ್ ಮಾಡಿಟ್ಕೊಂಡ್ರೆ ventilator ಆನ್ ಆಗುತ್ತೆ. ಆಕ್ಸಿಜನ್ ಕನೆಕ್ಷನ್ ಕೊಡಬೇಕು. ಇದರಲ್ಲಿ ಏರ್ ಬರಲ್ಲ, ಇನ್ಬಿಲ್ಟ್ ಇರುತ್ತೆ. ಸೊ ಓನ್ಲಿ ಆಕ್ಸಿಜನ್ ಮಾತ್ರ. ಇದನ್ನು ಪ್ರೆಸ್ ಮಾಡಿ ಫಿಕ್ಸ್ ಮಾಡಬೇಕು. ಇಲ್ಲ ಅಂತಂದರೆ ಅದು ರಿವರ್ಸ್ ಬಂದುಬಿಡುತ್ತೆ, ಲೀಕ್ ಆಗುತ್ತೆ. ನೋಡಿ, ಎಲ್ಲೂ ಕೂಡ ಲೀಕ್ ಇಲ್ಲ. ಇವಾಗ ventilator ಇವಾಗ ಸ್ಟ್ಯಾಂಡ್ ಬೈಲಿದೆ. ನ್ಯೂ ಪೇಷಂಟ ಅಥವಾ ಲಾಸ್ಟ್ ಪೇಷಂಟ್ ಅಂತ ಇರುತ್ತೆ ಆಪ್ಷನ್ನು. ನ್ಯೂ ಪೇಷಂಟಿಗೆ ಓಕೆ ಕೊಟ್ಟರೆ ಇಲ್ಲಿ Adult, Pediatric, Neonatal ಕೊಡುತ್ತೆ. Neonatal ಆಪ್ಷನ್ ಸೆಲೆಕ್ಟ್ ಮಾಡಬೇಕು. ಇಲ್ಲಿ baby ವೆಯ್ಟ್ ಕೇಳುತ್ತೆ. ವೆಯ್ಟ್ ಎಷ್ಟಿರುತ್ತೆ ಬೇಬಿದು ವೆಯ್ಟು, ಅದನ್ನು ಎಂಟರ್ ಮಾಡಬೇಕು. ನಾವಿಲ್ಲಿ ಎಂಟರ್ ಮಾಡಿ ಓಕೆ ಕೊಟ್ಟರೆ ಓಕೆ ಆಗುತ್ತೆ. ಇನ್ವೆನ್ಸಿವ್, ನಾನ್ ಇನ್ವೆನ್ಸಿವ್ ಅಂತ ಇರುತ್ತೆ. ಇನ್ವೆನ್ಸಿವ್ಗೆ ಓಕೆ ಮಾಡಬೇಕು. ಇಲ್ಲಿ ಮೋಡ್ ಕೇಳುತ್ತೆ, ಯಾವ ಮೋಡ್ ಅಂತ. PSIMV ಮೋಡ್ಗೆ ನಾವು ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಸೆಲೆಕ್ಟ್ ಮಾಡೈತಿದ್ದಂಗೆ ಇಲ್ಲಿ ಅಲಾರಮು, ಆಕ್ಸಿಜನ್ನು, ಮೋಡ್ಸು, ಸೆಟ್ಟಿಂಗ್ಸು ಎಲ್ಲ ತೋರಿಸ್ತಾ ಇರುತ್ತೆ ಇಲ್ಲಿ. ಇದಾದಮೇಲೆ ನಾವು ಇದು ಎಷ್ಟು ಬೇಕು, ಆಕ್ಸಿಜನ್ ಎಷ್ಟು ಬೇಕು, 100% ಬೇಕು ಅಂತಂದರೆ 100%ಗೆ ಇಟ್ಕೋಬೇಕು. ಓಕೆ ಮಾಡಬೇಕು. ಇದು ಟೈಡಲ್ ವಾಲ್ಯೂಮು 16 ಇಟ್ಟಿದ್ದೀನಿ ನಾನಿಲ್ಲಿ. ರೇಟ್ಸ್ ಬಂದು 30 ಇಡ್ತಾಯಿದ್ದೀನಿ. ಹಾಗೆ ಪೀಪ್ ಬಂದು 5 ಇಡ್ತೀನಿ. ಈ ಬೇಬಿಗೆ ಅಷ್ಟು ಸಾಕು. ಇನ್ನು ಇದು pressure ಬಂದು 12 ಇಡ್ತಾಯಿದ್ದೀನಿ. ಇನ್ನು ಆಲ್ಮೋಸ್ಟ್ ಎಲ್ಲ ಸೆಟ್ ಆಗಿದೆ. ಸ್ಟಾರ್ಟ್ ವೆಂಟಿಲೇಷನ್ ಕೊಡೋಣ. ನೋಡಿ, ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಇವಾಗ ಹೇಗೆ ವೆಂಟಿಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಟೆಸ್ಟ್ ಲಂಗಲ್ಲಿ ಅಬ್ಸರ್ವ್ ಮಾಡ್ತಾ ಇರಬೇಕು. ನೋಡಿ, ವೆಂಟಿಲೇಟ್ ಆಗ್ತಾಯಿದೆ, ಏನು ಪ್ರಾಬ್ಲಮ್ ಇಲ್ಲ. ಈಗಿರುವಾಗ ನಾವು ಬೇಬಿಗೆ ಕನೆಕ್ಷನ್ ಕೊಡ್ಬೋದು. ನೋಡಿ, ET ಟ್ಯೂಬ್ಗೆ ನಾನು ಇಲ್ಲಿ ಕನೆಕ್ಷನ್ ಕೊಡ್ತಾಯಿದ್ದೀನಿ. ಬೇಬಿಗೆ ET tube ಇದೆ. ಅದಕ್ಕೆ ನಾವು ಫ್ಲೋ ಸೆನ್ಸರ್ ಇತ್ತಲ್ಲ, ಅದು ಅಟ್ಯಾಚ್ ಮಾಡಿ ಕನೆಕ್ಷನ್ ಕೊಡ್ತಾಯಿದ್ದೀನಿ. ನಾನಿಲ್ಲಿ ಕನೆಕ್ಷನ್ ಕೊಟ್ಟಿದ್ದೀನಿ ಆಲ್ರೆಡಿ. ನೋಡಿ, ವೆಂಟಿಲೇಟ್ ಆಗ್ತಾಯಿದೆ ಇವಾಗ ಬೇಬಿಗೆ. ಕಾಣಿಸ್ತಾ ಇರಬೇಕು ನಿಮಗೆ. ಸ್ಯಾಚುರೇಷನ್ ಕೂಡ ಮೇಂಟೈನ್ ಆಗ್ತಾಯಿದೆ ಬೇಬಿದು. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you all.